ಏನು ಗುರು, ಒಂದು ಜೀವನ ಇಲ್ಲದೆ ಇರೋ ವಸ್ತುಗೆ ಏನು ಬಿಲ್ಡಪ್ ಕೊಡ್ತೀಯಾ, ಏನು ಓವರ್ ಆ್ಯಕ್ಟಿಂಗ್ ಮಾಡ್ತೀಯಾ ಅಂತ ನಿಮ್ಗೆ ಏನಾದ್ರು ಅನಿಸ್ತಿದ್ರೆ ಈ ವಿಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ ನಾನು ನನ್ನ ಮನೆಯವರು ನನ್ನ ಚಾರ್ಲಿಗೆ ಎಷ್ಟು ಅಟ್ಯಾಚ್ ಆಗಿದ್ದೀವಿ ಅಂತ ಗೊತ್ತಾಗುತ್ತೆ.
ಗಾಡಿ ಬಂದ್ಬಿಡ್ತಾ ಮನೆಗೆ? ಹ್ಮ್, ಗಾಡಿ ಅಯ್ಯೋ ಅಯ್ಯೋ, ನಿಂದೆ ಗಾಡಿ, ನಿಂದೆ ಗಾಡಿ, ಆಯಿತು.
ಇಲ್ಲ ಇಬ್ರ ಮೇಲೆ.
ಹ್ಞೂಪ ಹ್ಞೂಪ ಹ್ಞೂಪ, ಖುಷಿಯಾಗೋಯ್ತು, ಖುಷಿಯಾಗೋಯ್ತು ಗಾಡಿ ಬಂದಿದ್ದು. ಹ್ಞೂ, ಸರಿ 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 ಸರಿ.
ನಾನು ನನ್ನ ಚಾರ್ಲಿ ಮೈಸೂರಿಂದ ಅಯೋಧ್ಯೆ ರೈಡ್ನ ನಮ್ಮ ಮನೆಯಿಂದ ಜನವರಿ ಹದಿನಾಲ್ಕಕ್ಕೆ ಸ್ಟಾರ್ಟ್ ಮಾಡಿದ್ದು. ನಾನೇನೋ ಬೇಗ ರೀಚ್ ಆದೆ ನನ್ನ ಮನೆಗೆ, ಆದರೆ ನನ್ನ ಚಾರ್ಲಿ ಬರೋಕ್ಕೆ ಕರೆಕ್ಟಾಗಿ ಒಂದು ತಿಂಗಳಾಯಿತು. ಅಂದರೆ ಫೆಬ್ರವರಿ ಹದಿನಾಲ್ಕಕ್ಕೆ ನನ್ನ ಗಾಡಿ ನನ್ನ ಮನೆಗೆ ಬಂತು. ಮತ್ತೆ ಏನೆಲ್ಲ ಆಯಿತು ಅಂತ ನೀವು ನೋಡಬೇಕು ಅಂದರೆ ಮೈಸೂರು ಟು ಅಯೋಧ್ಯೆ ರೈಡ್ನ ಫುಲ್ ಸೀರೀಸ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಒಂದು ವಸ್ತು ಮೇಲೆ ಇಲ್ಲ ಅಂದರೆ ಒಬ್ಬ ಮನುಷ್ಯನ ಮೇಲೆ ಅಟ್ಯಾಚ್ಮೆಂಟ್ ಬಂದ್ಬಿಟ್ರೆ ಏನೇನೆಲ್ಲ ಪರಿಸ್ಥಿತಿ ಆಗುತ್ತೆ ಅಂತ ನೀವು ನನ್ನ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಇನ್ನೊಂದು ಎರಡು ಮೂರು ದಿವಸ ಗಾಡಿ ಕೈಗೆ ಸಿಗಲಿಲ್ಲ ಅಂದಿದ್ರೆ ಹುಚ್ಚನೇ ಆಗ್ಬಿಡ್ತಿದ್ದೆ ನಾನು. ಚಾರ್ಲಿ ಎಲ್ಲಿ ಎಲ್ಲಿ ಅಂತ ಕೇಳ್ತಾ ಇದ್ರೆ ನೋಡಿ, ನನ್ನ ಚಾರ್ಲಿ ಬರ್ತಾ ಇದೆ. ಇಪ್ಪತ್ತು ದಿನಗಳಿಂದ ಅದಕ್ಕೆ ಕೊಡಬಾರ್ದು ಕಷ್ಟ ಕೊಟ್ಬಿಡಿ ನಾನು ಎಲ್ಲಾನು ಪಾರ್ ಮಾಡಿಕೊಂಡು ಸದ್ಯಕ್ಕೆ ಇವಾಗ ಹೊರಗಡೆ ಬಂತು. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಆರ್ವಿ. ಸದ್ಯಕ್ಕೆ ನಾನು ಕೆ ಡಿ ರೋಡ್ನ ಓಲಾ ಎಕ್ಸ್ಪೀರಿಯನ್ಸ್ ಸೆಂಟ್ರಲ್ಲಿ ಇದ್ದೀನಿ ಮೈಸೂರಲ್ಲಿ. ಸದ್ಯಕ್ಕೆ ನನ್ನ ಚಾರ್ಲಿ ಎಲ್ಲ ರೆಡಿಯಾಗಿ ಎಲ್ಲ ಸಮಸ್ಯೆಗಳಿಂದ ಪಾರ್ ಮಾಡಿಕೊಂಡು ಸೊ ಹೊರಗಡೆ ಬಂದಿದೆ. ಇಲ್ಲಿಂದ ನನ್ನ ಮನೆಗೆ ತಗೊಂಡೋಗ್ಬಿಡ್ಬೇಕು. ಸೊ ಆಮೇಲೆ ಏನು ಬೇಕಾರಾಗೋಗ್ಲಿ. ಮೈಸೂರಿಂದ ಅಯೋಧ್ಯೆಗೆ ಎರಡು ಸಾವಿರ ಪ್ಲಸ್ ಕಿಲೋಮೀಟರ್ ನಾನು ನನ್ನ ಚಾರ್ಲಿನ ರೈಡ್ ಮಾಡ್ಕೊಂಡೋಗಿ ಹತ್ತು ದಿನಗಳ ಕಾಲ ಅಯೋಧ್ಯೆ ಶ್ರೀರಾಮನ ದರ್ಶನ ಎಲ್ಲ ಮುಗಿಸ್ಕೊಂಡು ರಿಟರ್ನ್ ಮೈಸೂರು ಬರಬೇಕಾದ್ರೆ ನಾನು ಫ್ಲೈಟಲ್ಲಿ ಬಂದೆ. ನನ್ನ ಚಾರ್ಲಿನ ಟ್ರಾನ್ಸ್ಪೋರ್ಟ್ ಬುಕ್ ಮಾಡಿದೆ. ನಾನೇನೋ ಅಯೋಧ್ಯೆಯಿಂದ ಟೆನ್ ಅವರಲ್ಲಿ ನಮ್ಮ ಮೈಸೂರಿಗೆ ಸೇರ್ಕೊಂಡೆ. ಆದರೆ ನನ್ನ ಚಾರ್ಲಿ ಮೈಸೂರಿಗೆ ಬರೋಕ್ಕೆ ಸುಮಾರು ಹದಿನೈದು ದಿನಗಳ ಕಾಲ ಆಯಿತು. ಅಷ್ಟು ದಿನ ಏನಕ್ಕಾಯ್ತು ಅಂತ ಹೇಳ್ತೀನಿ, ಬನ್ನಿ ಹೋಗ್ತಾ ಹೋಗ್ತಾ ಮಾತಾಡ್ತಾ ಹೋಗೋಣ. ಟ್ವೆಂಟಿ ಡೇಸ್ ಆದ್ಮೇಲೆ ನನ್ನ ಚಾರ್ಲಿನ ಮತ್ತೆ ರೈಡ್ ಮಾಡ್ತಾ ಇದೀನಿ. ಜೈ ಶ್ರೀರಾಮ್ ಅಂತ ಬನ್ನಿ ಮನೆ ಕಡೆಗೆ ಹೋಗವ. ಹೋಗ್ತಾ ಹೋಗ್ತಾ ನನ್ನ ಕಷ್ಟ ಸುಖನೆಲ್ಲ ಮಾತಾಡೋಣ. ನಾನು ನನ್ನ Charlie Mysuru to Ayodhya ರೈಡ್ನ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡಿದ್ಮೇಲೆ ರಿಟರ್ನ್ ಮತ್ತೆ ರೈಡ್ ಮಾಡ್ಕೊಂಡ್ ಬರ್ಬೇಕಿತ್ತು ನಾನು. ಅದನ್ನೇ ಮಾಡಿದ್ದು ಎಡ್ವಟ್ಟು, ಆಫೀಸಲ್ಲಿ ರಜಾ ಇಲ್ಲ ಅಂತ. ನಾನು ಫ್ಲೈಟಲ್ಲಿ ಬಂದೆ, ನನ್ನ ಚಾರ್ಲಿನ ಟ್ರಾನ್ಸ್ಪೋರ್ಟ್ ಹಾಕಿದೆ. ಟ್ರಾನ್ಸ್ಪೋರ್ಟ್ ಇಂದ ಗಾಡಿನ ನಾನು ರಿಸೀವ್ ಮಾಡ್ಕೊಳ್ಳೋದೊಳಗೆ ಮೈಸೂರಲ್ಲಿ ಹದಿನೈದು ದಿನಗಳ ಕಾಲ ಆಯ್ತು. ಜೊತೆಗೆ ಟ್ರಾನ್ಸ್ಪೋರ್ಟ್ ಅಲ್ಲಿ ನನ್ನ ಗಾಡಿ ಬರ್ಬೇಕಾದ್ರೆ ಗಾಡಿಲಿ ಕೆಲವೊಂದೆಲ್ಲ ಮೇಜರ್ ಡ್ಯಾಮೇಜ್ಗಳೆಲ್ಲ ಆಗಿತ್ತು. ಹಾಗೆ ಟ್ರಾನ್ಸ್ಪೋರ್ಟೇಷನ್ ಚಾರ್ಜಸ್ ಅಲ್ಲೂ ಸ್ವಲ್ಪ ಸಮಸ್ಯೆಗಳಾಗಿತ್ತು. ಇದ್ರ ಬಗ್ಗೆ ವಿಡಿಯೋ ಮಾಡಾಕಿದ್ದೆ. ಆ ವಿಡಿಯೋನ ಟ್ರಾನ್ಸ್ಪೋರ್ಟ್ ನ ಮೇಲಧಿಕಾರಿಗಳೆಲ್ಲ ಗಮನಿಸಿ ಸೊ ನನ್ಗಾಗಿರೋ ಲಾಸ್ ಬಗ್ಗೆ ಎಲ್ಲ ಮಾಹಿತಿ ತಿಳ್ಕೊಂಡು ಸೊ ನನ್ಗೇನೇನೆಲ್ಲ ಲಾಸ್ ಆಗಿತ್ತು ಅದನ್ನ ರೀಫಂಡ್ ಮಾಡಿಕೊಟ್ರು. ಸಮಸ್ಯೆಗಳಿಂದ ಮುಕ್ತಾಯ ಆಗಬೇಕಾಗಿದ್ದ ಟ್ರಾನ್ಸ್ಪೋರ್ಟ್ ಅವರ ನನ್ನ ಸಂಬಂಧ ಸ್ನೇಹದಿಂದ ಎಂಡಾಯ್ತು. ನಾವು ಗೌರವಿಸೋರಿಂದ ಸಂದೇಶ ಬಂದಾಗ ನಾವು ತಲೆ ಬಗ್ಬೇಕಾಗತ್ತೆ. ಸೊ ಈ ಪ್ರಕರಣದಲ್ಲಿ ಅದೇ ಆಯ್ತು. ಯಾರಿಂದ ಸಂದೇಶ ಬಂದಿರ್ಬೋದು ಅಂತ ನೀವೇನಾದ್ರು ಗೆಸ್ ಮಾಡಿದ್ರೆ ಮಿಸ್ ಮಾಡದೆ ಕಾಮೆಂಟ್ ಅಲ್ಲಿ ಹಾಕಿ. ನನ್ನ ಚಾರ್ಲಿಗೋಸ್ಕರ ಕೆಲವು ದೊಡ್ಡವ್ರಿಗೆಲ್ಲ ಸ್ವಲ್ಪ ಮಿತಿ ಮೀರಿ ರಿಯಾಕ್ಷನ್ಗಳೆಲ್ಲ ಕೊಟ್ಬಿಟ್ಟಿದ್ದೀನಿ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಮುಂದೆ ಈ ಥರದ ಒಂದು ಸಂದರ್ಭ ಬರೋದೇ ಬೇಡ. ಇನ್ಮೇಲೆ ನಾನು ನನ್ನ ಚಾರ್ಲಿ ಎಲ್ಲಾರ ರೈಡ್ಗೆ ಹೋಯ್ತು ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ ಬರಬೇಕಾದ್ರೂ ಮ್ಯಾಕ್ಸಿಮಮ್ ರೈಡ್ ಮಾಡ್ಕೊಂಡೇ ಬರ್ತೀನಿ. ಇಲ್ಲ ಅಂತಂದ್ರೆ ಇಬ್ರು ಜೊತೆಗೇನೆ ಬರಬೇಕು. ಯಾವುದೇ ಕಾರಣಕ್ಕೂ ಈ ಥರದ್ದೆಲ್ಲ ಮಾಡಿ ನಾನು ಎಡವಟ್ಟು ಮಾಡ್ಕೊಂಡು ಬೇರೆಯವ್ರಿಗೂ ತೊಂದರೆ ಕೊಟ್ಕೊಂಡು ಇದೆಲ್ಲ ತಲೆನೋವೇ ಬೇಡ. ಇಲ್ಲ ಅಂತಂದರೆ ಆ ರೈಡೇ ಮಾಡೋಕ್ಕೋಗಲ್ಲ.
ಓ ಬಂದ್ರಪ್ಪ, ಮೊದಲು ಭಯಂಕರ ದೃಷ್ಟಿ ಆಗ್ಬಿಟ್ಟಿರುತ್ತೆ ನನ್ನ ಚಾರ್ಲಿಗೆ. ನನಗಂತೂ ಖಂಡಿತ ಆಗಿರಲ್ಲ, ನನ್ನ ಚಾರ್ಲಿಗೆ ಆಗ್ಬಿಟ್ಟಿರುತ್ತೆ. ಮೊದಲು ದೃಷ್ಟಿ ತೆಗಿಬೇಕು.
ಟ್ರಾನ್ಸ್ಪೋರ್ಟ್ದೇನೋ ಕ್ಲಿಯರ್ ಆಯಿತು, ಗಾಡಿದೆಲ್ಲ ಡ್ಯಾಮೇಜ್ದೆಲ್ಲ ಏನೇನೆಲ್ಲ ಕಂಡೀಷನ್ ಆಯಿತು, ಎಷ್ಟು ಖರ್ಚಾಯಿತು ಅಂತ ನೀವೇನಾದ್ರು ಕೇಳಿದ್ರೆ ಸಣ್ಣ ಪುಟ್ಟ ಫಿಸಿಕಲ್ ಡ್ಯಾಮೇಜ್ಗಳೆಲ್ಲ ಆಗಿತ್ತು, ಅದನ್ನೆಲ್ಲ ರೀಪ್ಲೇಸ್ ಮಾಡಿದೆ.
ಗಾಡಿದು ವೈರ್ಗಳೆಲ್ಲ ಇಲಿಗಳೆಲ್ಲ ಕಚ್ಬಿಟ್ಟಿತ್ತು. ಸದ್ಯ ಕಪ್ಲರ್ ಹತ್ರ ಎಲ್ಲ ಕಚ್ಚಿರಲಿಲ್ಲ. ಸೊ ಮಧ್ಯ ಮಧ್ಯ ವೈರ್ಗಳನ್ನೆಲ್ಲ ಕಚ್ಚಿತ್ತು. ಹಾಗಾಗಿ ಇವಾಗ ಅದನ್ನು ಸಣ್ಣ ಪುಟ್ಟ ಜಾಯಿಂಟ್ಗಳೆಲ್ಲ ಮಾಡಿಸಿದ್ದೀನಿ. ಅದನ್ನು ಪೂರ್ತಿ ಸಪ್ರೇಟ್ ವೈರ್ಗಳನ್ನೇ ಚೇಂಜ್ ಮಾಡಿಸ್ಬೇಕು. ಸದ್ಯಕ್ಕೆ ಶೋರೂಮಲ್ಲಿ ಸ್ಟಾಕ್ ಇಲ್ಲ. ಅದನ್ನ ಎಷ್ಟು ಪ್ರೋಸೆಸ್ ಆಗುತ್ತೆ, ಎಷ್ಟು ಕಾಸ್ಟ್ ಆಗುತ್ತೆ ಅಂತೆಲ್ಲ ಪ್ಲ್ಯಾನ್ ಮಾಡಿಕೊಂಡು ಸೊ ಅದನ್ನಂತೂ ಹಂಡ್ರೆಡ್ ಪರ್ಸೆಂಟ್ ರಿಪ್ಲೇಸ್ ಮಾಡಲೇಬೇಕು. ನಾನಂತೂ ಲಾಂಗ್ ರೈಡೆಲ್ಲ ಮಾಡ್ತಾ ಇರ್ತೀನಿ. ಈ ವೈರ್ಗಳನ್ನ ಜಾಯಿಂಟು ಅದು ಇದು ಎಲ್ಲ ಮಾಡ್ಕೊಂತಂದರೆ ಎಡವಟ್ಟಾಗುತ್ತೆ. ಸೊ ಮೊದಲು ಸ್ಟಾಕ್ ಎಲ್ಲ ಅರೇಂಜ್ ಆಗಲಿ. ಸದ್ಯಕ್ಕೆ ಗಾಡಿ ಓಡಿಸೋಕ್ಕೆಲ್ಲ ಏನೂ ಸಮಸ್ಯೆ ಇಲ್ಲ, ಹಾಗಾಗಿ ಎತ್ಕೊಂಬಂದೆ. ಸೊ ಸರ್ವಿಸ್ ಸೆಂಟ್ರಲ್ಲೂ ಕಾನ್ಫಿಡೆಂಟ್ ಕೊಟ್ಟರು. ನೆಕ್ಸ್ಟ್ ರೈಡ್ ಪ್ಲಾನ್ ಮಾಡೋಕ್ಕಿಂತ ಮುಂಚೆ ಈ ವೈರಿಂಗಿಗೆ ಪರ್ಮನೆಂಟ್ ಸೊಲ್ಯೂಷನ್ ಮಾಡ್ಬಿಡವ. ಫೈನಲಿ ಒಂದು ತಿಂಗಳಾದ್ಮೇಲೆ Charlie ನಮ್ಮ ಮನೆಗೆ ಸೇರ್ತಾ ಇದ್ದೆ ಗುರು. ನೆಮ್ಮದಿ ಆಗೋಯ್ತು. ಇನ್ನೊಂದು ಸ್ವಲ್ಪ ದಿವಸ ಹಂಗೆ ಬರಲಿಲ್ಲ ಗಾಡಿ ಅಂತಂದಿದ್ರೆ ನಾನು ಹುಚ್ಚನೇ ಆಗ್ಬಿಡ್ತಿದ್ದೆ. ಗೊತ್ತಿಲ್ಲ ನಾನು ಯಾಕೆ ಇಷ್ಟೊಂದು ತಲೆ ಕೆಡ್ಸ್ಕೊಂಡೆ ಅಂತಲೇ ಗೊತ್ತಿಲ್ಲ. ಸೊ ಏನು ಮಾಡ್ತೀರಾ, ಅಷ್ಟು ಜೋಪಾನ ಕರ್ಕೊಂಡೋಗಿದ್ದು ಗಾಡಿನ ಏನೇನೆಲ್ಲ ಎಡವಟ್ಟು ಮಾಡ್ಬಿಟ್ಟೆ ನನ್ನ ಕೈಯಾರೆ. ಸೊ ಅದೇ ಹುಚ್ಚು ಬಂದ್ಬಿಟ್ಟಿತ್ತು ನನಗೆ, ಹೆಂಗಾರ ಮಾಡಿ ಓಡಿಸ್ಕೊಂಬಂದ್ಬಿಡ್ಬೇಕಿತ್ತು ಅಂತ. ನೋಡಿ ಫೈನಲಿ ನನ್ನ ಮನೆಗೆ ಬಂದ್ಬಿಡ್ತು ಕರೆಕ್ಟಾಗಿ ಒಂದು ತಿಂಗಳು ಇವತ್ತಿಗೆ. ನಿಮ್ಮಿಂದನೂ ಸುಮಾರು ಒಂದು ಸಾವಿರಾರು ಕಾಮೆಂಟ್ ಬಂದ್ಬಿಡ್ತು, Charlie ಎಲ್ಲಿ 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 ಅಂತ. ಆದರೆ ಯಾವ ವಿಡಿಯೋದಲ್ಲೂ ಕರೆಕ್ಟಾಗಿ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಕ್ಲಾರಿಟಿ ಕೊಡೋಕ್ಕೆ ಆಗಿರಲಿಲ್ಲ, ಯಾಕಂದ್ರೆ ನನಗೆ ಗೊತ್ತಿರಲಿಲ್ಲ. ಫೈನಲಿ ನೋಡಿ Charlie ಇವಾಗ ನಮ್ಮ ಮನೆಗೆ ಬಂದ್ಬಿಡ್ತು. ನನ್ನ ಮತ್ತು ನನ್ನ ಚಾರ್ಲಿಯ ಮೈಸೂರು ಟು ಅಯೋಧ್ಯೆ ರೈಡ್ಗೆ ಶ್ರೀರಾಮನ ಆಶೀರ್ವಾದ ಎಷ್ಟಿತ್ತು, ನಿಮ್ಮ ಸಪೋರ್ಟು ಅಷ್ಟೇ ತುಂಬ ಇತ್ತು. ನಿಮ್ಮೆಲ್ಲರಿಗೂ ಧನ್ಯವಾದಗಳು. ತುಂಬ ಜನ ಕಾಮೆಂಟ್ ಮಾಡಿದ್ರೆ ಟ್ರಾನ್ಸ್ಪೋರ್ಟಿಂದ ಗಾಡಿ ಬಿಡಿಸ್ಕೊಳ್ಳೋಕೆ ದುಡ್ಡು ಏನಾರು ಬೇಕಾದರೆ ನೀನು U P I I D ಕಳ್ಸು ಗುರು, ಅಕೌಂಟ್ ನಂಬರ್ ಕಳಿಸು ಅಂತೆಲ್ಲ. ಸೊ ನಿಮ್ಮ ಪ್ರೀತಿ ಸಾಕು ಅಷ್ಟೇ, ದುಡ್ಡು ಗಿಡ್ಡು ಎಲ್ಲ ಅವಶ್ಯಕತೆ ಇಲ್ಲ. ಏನೇನು ಸಮಸ್ಯೆ ಆಗಿತ್ತು ಅದಕ್ಕೆ ಟ್ರಾನ್ಸ್ಪೋರ್ಟ್ ಅವರು ಸೊಲ್ಯೂಷನ್ ಎಲ್ಲ ಕೊಟ್ಟರು. ನಾನೇನಾದರೂ ಮೈಸೂರು ಟು ಅಯೋಧ್ಯೆ ರೈಡ್ಗೆ ಹೋಗ್ಬೇಕಾದ್ರೆ ನನ್ನ ಯು ಪಿ ಐ I ಡಿನೋ ಅಥವಾ ಕ್ಯೂ ಆರ್ ಕೋಡ್ನ ನನ್ನ ವೀಡಿಯೋದಲ್ಲಿ ಹಾಕ್ಬಿಟ್ಟಿದ್ರೆ ನಾನು ಈ ಥರದ್ದು ಎರಡು ಗಾಡಿ ತೊಗೋಬೋದಿತ್ತು. ಸೊ ಅಷ್ಟು ದುಡ್ಡನ್ನ ನೀವು ಟ್ರಾನ್ಸ್ಫರ್ ಮಾಡ್ಬಿಡ್ತಾ ಇದ್ದೀರಿ ಅಂತ ಗೊತ್ತಾಯಿತು. ಸೊ ನಾನಂತೂ ಆ ಥರ ಕಲೆಕ್ಷನ್ ಗಿರಾಕಿ ಅಂತೂ ಅಲ್ಲ. ನಾನು ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡೋದು ಒಂದೇ ಒಂದು, ಮಿಸ್ ಮಾಡದೆ ಸಪೋರ್ಟ್ ಮಾಡಿ. ನೀವೇನಾದರೂ ಯೂಟ್ಯೂಬಲ್ಲಿ ನೋಡ್ತಿದ್ರೆ ನನ್ನ ಚಾನಲ್ Travel Food in Kannadaನ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡಿದ್ರೆ ಫಾಲೋ ಮಾಡೋದಂತೂ ಮರೆಯೋಕೆ ಹೋಗ್ಬೇಡಿ. ನೀವು ಫೇಸ್ಬುಕ್ಕಲ್ಲಿ ಏನೋ ನಾನು ವೀಡಿಯೋ ನೋಡ್ತಿದ್ರೆ ಮಿಸ್ ಮಾಡದೆ ಆವಾಗಲೇ ಹೋಗಿ ಯೂಟ್ಯೂಬಲ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ನನಗೆ ಫೇಸ್ಬುಕ್ಕಲ್ಲಿ ಸಿಕ್ಕಿದ ಸಪೋರ್ಟು ಯೂಟ್ಯೂಬಲ್ಲಿ ಒಂದು ಕಾಲ್ ಭಾಗನಾರು ಸಿಕ್ಬಿಟ್ಟಿದ್ರೆ ಸಖತ್ ಹೆಲ್ಪ್ ಆಗ್ತಿತ್ತು. ಇವಾಗಾದ್ರೂ ಒಂದು ಮೂವತ್ತು ಸೆಕೆಂಡ್ ಟೈಮ್ ತೊಗೊಂಡು ಯೂಟ್ಯೂಬ್ ಹೋಗ್ಬಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ, ಪ್ಲೀಸ್ ಪ್ಲೀಸ್ ಪ್ಲೀಸ್.
ಹ್ಞೂ
ಮನೆ ಇಲ್ಲಿ ನೋಡು.
ಗಾಡಿ ಬಂದ್ಬಿಡ್ತಾ ಮನೆಗೆ? ಹ್ಮ್. ಗಾಡಿ ಅಯ್ಯೋ ಅಯ್ಯೋ, ನಿಂದೆ ಗಾಡಿ, ನಿಂದೆ ಗಾಡಿ ಆಯಿತು.
ಇಲ್ಲ ಇದ್ರ ಮೇಲೆ.
ಹ್ಞೂಪ ಹ್ಞೂಪ ಹ್ಞೂಪ, ಖುಷಿಯಾಗೋಯ್ತು, ಖುಷಿಯಾಗೋಯ್ತು ಗಾಡಿ ಬಂದಿದ್ದು. ಹ್ಞೂ ಸರಿ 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 ಸರಿ.